ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ, ಯಾವ ವಿಭಾಗದಲ್ಲಿ ಯಾರು ಟಾಪರ್ಸ್? ಇಲ್ಲಿದೆ ವಿವರ. ಭಾರೀ ಕುತೂಹಲದಿಂದ ಕಾಯುತ್ತಿದ್ದ ಪಿಯುಸಿ ವಿದ್ಯಾರ್ಥಿಗಳ ಕಾಯುವಿಕೆಗೆ ಉತ್ತರ ಸಿಕ್ಕಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಫಲಿತಾಂಶದಲ್ಲಿ ಹುಡುಗಿಯರೇ ಮೇಲುಗೈ ಸಾಧಿಸಿದ್ದಾರೆ. ಈ ಬಾರಿಯ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ, ಉಡುಪಿ ದ್ವಿತೀಯ ಮತ್ತು ವಿಜಯಪುರ ಜಿಲ್ಲೆ ತೃತೀಯ ಸ್ಥಾನ ಗಳಿಸಿದೆ. ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದ ಟಾಪರ್ಸ್ ಲಿಸ್ಟ್ ಇಲ್ಲಿದೆ. ಕಳೆದ ಮಾರ್ಚ್ 1ರಿಂದ ಮಾರ್ಚ್ 22ರವರೆಗೆ ನಡೆದಿದ್ದ ದ್ವಿತೀಯ ಪಿಯುಸಿ ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕರ್ನಾಟಕ ಪಿಯುಸಿ ರಿಸಲ್ಟ್ ಇಂದು ಬೆಳಗ್ಗೆ 10 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಫಲಿತಾಂಶ ಪ್ರಕಟಿಸಿದ್ದು, ಈ ವೇಳೆ ಮಂಡಳಿ ಅಧ್ಯಕ್ಷೆ ಎನ್. ಮಂಜುಶ್ರೀ, ಪರೀಕ್ಷಾ ವಿಭಾಗದ ನಿರ್ದೇಶಕ ಗೋಪಾಲಕೃಷ್ಣ ಸೇರಿ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಯಾವ ವಿಭಾಗದಲ್ಲಿ ಯಾರು ಟಾಪರ್ಸ್? ಕಲಾ ವಿಭಾಗದಲ್ಲಿ ಮೂರು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಗಳಿಸಿದ್ದು, ಬೆಂಗಳೂರು ಜಯನಗರ ಎನ್ಎಂಕೆಆರ್ವಿ ಕಾಲೇಜಿನ ಮೇಧಾ ಡಿ 596 ಅಂಕ, ವಿಜಯಪುರ ಎಸ್ಎಸ್ಪಿಯುಸಿ ಕಾಲೇಜಿನ ವೇದಾಂತ್ 596 ಅಂಕ ಮತ್ತು ಹಿಂದೂ ಐಎನ್ಡಿಪಿ ಪಿಯು ಕಾಲೇಜ್ ಬಳ್ಳಾರಿಯ ಕವಿತಾ ಬಿವಿ ಕೂಡ 596 ಅಂಕ ಗಳಿಸುವ ಮೂಲಕ ಮೂವರು ಪ್ರಥಮ ಸ್ಥಾನ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇನ್ನು ಕಲಾ ವಿಭಾಗದಲ್ಲಿ ಕೆಇಬಿ ಕಾಂಪ್ ಪಿಯು ಕಾಲೇಜ್ ಧಾರವಾಡದ ರವೀನಾ ಸೋಮಪ್ಪ ಲಮಾಣಿ 595 ಅಂಕ ಗಳಿಸುವ ಮೂಲಕ ಎರಡನೇ ಸ್ಥಾನ ಗಳಿಸಿದರೆ, ವಿವೇಕಾನಂದ ಕಾಲೇಜು ಪುತ್ತೂರಿನ ಪುರೋಹಿತ್ ಖುಷಿಬೆನ್ ರಾಜೇಂದ್ರ ಕುಮಾರ್ 594 ಅಂಕ ಗಳಿಸುವ ಮೂಲಕ ತೃತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ವಿದ್ಯಾನಿಧಿ ಪಿಯು ಕಾಲೇಜು ಧಾರವಾಡದ ಗಾನವಿ ಎಂ ಅವರು 597 ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ಬಂದಿದ್ದು, ಆ ಬಳಿಕ ನಾಲ್ವರು ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನ ಗಳಿಸಿದ್ದಾರೆ. ಅವರಲ್ಲಿ ಕುಮುದ್ವತಿ ಎಸ್ಸಿ ಪಿಯು ಕಾಲೇಜ್ ಶಿವಮೊಗ್ಗದ ಪವನ್ ಎಂಎಸ್ 596 ಅಂಕ, ಕೆನರಾ ಪಿಯು ಕಾಲೇಜಿನ ಮಂಗಳೂರಿನ ಬಿ ತುಳಸಿ ಪೈ 596 ಅಂಕ, ಎಂಇಎಸ್ ಪಿಯು ಕಾಲೇಜು ಮಲ್ಲೇಶ್ವರಂನ ತೇಜಸ್ವಿನಿ ಕೆ ಕಾಲೆ 596 ಅಂಕ, ಪೂರ್ಣಪ್ರಜ್ಞ ಕಾಲೇಜು ಉಡುಪಿಯ ಹರ್ಷಿತ್ ಎಸ್ಎಸ್ 596 ಅಂಕ ಗಳಿಸಿದ್ದಾರೆ. ಇಂದು ಬೆಳಗ್ಗೆ 10 ಗಂಟೆಗೆ ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕರ್ನಾಟಕ ಪಿಯುಸಿ ರಿಸಲ್ಟ್ ಇಂದು ಬೆಳಗ್ಗೆ 10 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಫಲಿತಾಂಶ ಪ್ರಕಟಿಸಿದ್ದು, ಈ ವೇಳೆ ಮಂಡಳಿ ಅಧ್ಯಕ್ಷೆ ಎನ್. ಮಂಜುಶ್ರೀ, ಪರೀಕ್ಷಾ ವಿಭಾಗದ ನಿರ್ದೇಶಕ ಗೋಪಾಲಕೃಷ್ಣ ಸೇರಿ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದರು. 11 ಗಂಟೆಗೆ ಪಿಯು ವೆಬ್ಸೈಟ್ನಲ್ಲಿ ಫಲಿತಾಂಶ ಪ್ರಕಟವಾಗಿದೆ.
ಹೆಸರು ವೇದಾಂತ್ ಜ್ಞಾನಬಾನಾವಿ. ಇವತ್ತು ನಮ್ಮ ದ್ವಿತೀಯ PUC result ಬಂದಿದ್ದು ನಮಗೆಲ್ಲ ಸಂತೋಷಕರ ವಿಷಯ ಇದೆ. ನಾನು ಪ್ರಥಮ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ನನಗೂ ತುಂಬ ಸಂತೋಷಕರ ವಿಷಯ ಆಗಿದ್ದು, ಈ ಎಲ್ಲ ಇದಕ್ಕೆಲ್ಲ ಸಹಕಾರ ನಮ್ಮ ಶಾಲಾ ಶಿಕ್ಷಕರು, SS ಪದವಿ, SS college Vijayapura, ಅಲ್ಲಿಂದ BLD ಸ್ವತಃ ಅಲ್ಲಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ತು. ಅದೇ ರೀತಿ ಗ್ರಂಥಾಲಯ ವ್ಯವಸ್ಥೆ, ಅದೇ ರೀತಿ ನಮ್ಮ BCM hostel Shastrinagar ಅಲ್ಲಿಂದು ನಮಗೆ ತುಂಬ ಹೆಲ್ಪ್ ಸಿಕ್ತು. ಅದರಿಂದ ಈ ರಿಸಲ್ಟ್ ಆಗಕ್ಕೆ ಕಾರಣ ಐತಿ. ಈ
ಯಾವ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೆ ನೀನು? ಎಷ್ಟು ತಾಸು ಓದ್ತಿದ್ದೆ?
ನಾ ಈ ರೀತಿ ತಾಸು ಈ ರೀತಿ ಯಾವ ಎಂದೂ ಓದಿಲ್ಲ ರೀ ನಾ. ಓದ್ಬೇಕಂದ ಮನಸ್ಸು ಯಾವಾಗ ಬರುತ್ತೆ ಆವಾಗ ಓದೋದು, ಮೊಬೈಲ್ದಾಗ ನೋಡೋದು, ಮೊಬೈಲ್ದಾಗ ಅಭ್ಯಾಸ ಬಿಟ್ಟು ಅದನ್ನು ಮತ್ತೇನು ಮಾಡಿ ನೋಡಿಲ್ಲ ರೀ. ಮತ್ತು ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ ಅದು ಇಟ್ಟಿದ್ದಾರೆ. ಆ ಪ್ರಿಪ್ರೇಟ್ರಿ ಎಕ್ಸಾಮ್ ಮರುಕಳಿಸಿ ಯಾವ ಎಕ್ಸಾಮ ರಿಪೀಟ್ ರಿಪೀಟಾಗಿ ಯಾವ ಕ್ವಶನ್ಸ ಬಿದ್ದುದು ಅವ ಅದೇ ರೀತಿ ಆ ಕ್ವಶನ್ದಿಂದ ನೆನಪೈತಿ ಎಲ್ಲ ಓವರಾಲ್ ಎಲ್ಲ ನೆನಪು ಇದು ಎಲ್ಲ ರೀತಿ ಕ್ವಶನ್ ಕೇಳಿದರೆ ಎಲ್ಲ ಶಿಕ್ಷಕರ ಸಹಾಯದಿಂದ ಎಲ್ಲ ಓದಿ ರಿಸಲ್ಟ್ ಆಯ್ತು. ನಾಳೆ ಎಕ್ಸಾಮ್ದು ಇತ್ತಂದ್ರೆ ಇವತ್ತು ಸುಮ್ಮ ಕೂತಿಲ್ಲ ರೀ, ಚಲೋತ್ನಾಗ ಕೂತು ಓದೀವಿ, ಅದು ಹೆಲ್ಪ್ ಆಗೈತಿ ಅಂತ ನನಗೆ ಅನ್ಸ್ತೈತೆ ರೀ.
ಯಾವ ಊರಿಂದ ಬರ್ತಿದ್ದೆಪ್ಪಿ ನೀನು ಇದು?
ನಾ 1.5 ವರ್ಷ ಊರಿಂದ ಹೋಗುದು ಬರೋದು ಮಾಡತ್ತೀನಿ ರೀ. ತದನಂತರ ಒಂದು 6 ತಿಂಗಳು ಹಾಸ್ಟೆಲ್ದಾಗಿದ್ದೇನೆ ರೀ. ಮೊದ್ಲು ನಾ ಕಲ್ಬೆಳಗಿಂದ ಹೋಗುದು ಬರೋದು ಮಾಡ್ತೇನೆ ರೀ. ನಮ್ಮ ಊರು ಕಲ್ಬೆಳಗಿ ರೀ, ಜಮಖಂಡಿ ತಾಲೂಕು ಅಲ್ಲಿ.
ಹೆಸರು?
ವೇದಾಂತ್ ಜ್ಞಾನೋಬಾ ನಾವಿ.
ಇದು ಯಾರು ಸ್ಫೂರ್ತಿ ನೀವು ಇದು ಇಷ್ಟು ರ್ಯಾಂಕ್ ಪಡೆದಿಯಲ್ಲ?
ಎಲ್ಲ ಶಾಲಾ ಶಿಕ್ಷಕರ ಸ್ಫೂರ್ತಿ, ಎಲ್ಲರೂ ಸ್ಫೂರ್ತಿ. ಅನ್ಕೊಂಡು ಇದ್ದಿದ್ದಿಲ್ಲ ಎಷ್ಟು ರಿಸಲ್ಟ್.
ಗುರು ಹಿರಿಯರು.
ಎಲ್ಲ ಗುರು ಹಿರಿಯರು, ನಮ್ಮ ಊರಾನ ಹಿರಿಯರು, ನಮ್ಮ ಮಾಮಗಳು ಎಲ್ಲ ಇದನ್ನ ಐತೆ.
ಮುಂದೆ ಏನು ಆಗ್ಬೇಕಂತ ಮಾಡಿ?
ಮುಂದೆ ಏಮ್ ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತಂದನ್ರಿ, ಮುಂದೆ ಯಾವ ಬರ್ತಾವೆ ಹಾಕೋದು, IAS KAS ಓದಿ ಏಮ್ ಐತ್ರಿ, ಓದ್ತೇನೆ ರೀ, ಮಾಡ್ತೀನಿ. ಹಾಂ, ಧನ್ಯವಾದ.
ಹಾಂ ಸರ್, ಹೇಳಿ.
ನಮಸ್ಕಾರ. ಇಂದು ವಿಜಯಪುರ ಜಿಲ್ಲೆ ಅವಿಸ್ಮರಣೀಯ ಕ್ಷಣ. ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ವೇದಾಂತ್ ನಾವಿ ನಮ್ಮ BLD ಸಂಸ್ಥೆಯ SS ಪದವಿ ಪೂರ್ವ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಆನಂದ ಅನ್ನಿಸ್ತಾ ಇದೆ, ಖುಷಿ ಅನ್ನಿಸ್ತಾ ಇದೆ. ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ನಾವಿ ನಮಗೆ ನಮ್ಮ ಕಾಲೇಜು ಕೀರ್ತಿ, ವಿಜಯಪುರ ಜಿಲ್ಲೆ ಕೀರ್ತಿ ತಂದು ನಮ್ಮ ರಾಜ್ಯಕ್ಕೆ ಒಂದು ಖುಷಿ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ ವಿದ್ಯಾರ್ಥಿ ಬಹಳ ಅತ್ಯಂತ ಪ್ರಾಮಾಣಿಕ, ಅತ್ಯಂತ ವಿದ್ಯಾ ಪ್ರತಿಭಾವಂತ, ಬಡತನದಲ್ಲಿ ಬೆಳೆದಂಥ ಪ್ರತಿಭೆ, ಸಾಕಷ್ಟು ರೆಗ್ಯುಲರ್ ಕ್ಲಾಸಿಗೆ ಬರುವ, ಹೇಳಿದ ವರ್ಕನ್ನು ಅಷ್ಟೇ ನೀಟಾಗಿ ಮಾಡುವಂಥ ವಿದ್ಯಾರ್ಥಿ. ಮತ್ತು ಅವನು ಬರವಣಿಗೆ ಸ್ಕಿಲ್ ಬಹಳ ಅದ್ಭುತವಾಗಿತ್ತು. ಅವನ ಬರವಣಿಗೆ ಸ್ಕಿಲ್ ಇವೆಲ್ಲ ವಿಚಾರಗಳಿಂದ ಅವನು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾನೆ ಅಂತ ಹೇಳಲಿಕ್ಕೆ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾವ ವಿಷಯದಲ್ಲಿ?
ಅವನು ಪ್ರಥಮ ದ್ವಿತೀಯ PUC ವಿಷಯದಲ್ಲಿ ಕಲಾ ವಿಭಾಗದಲ್ಲಿ ದ್ವಿತೀಯ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮರೇಶ್ ಸಾಲಕ್ಕಿ, ಈ ಉಪನ್ಯಾಸಕರು, SSPU college, Vijayapura.
ಮತ್ತು ಈಗ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ ಬಯಸ್ತೀರಿ ನೀವು?
ಎಲ್ಲ ಹೀಗೆ ವಿದ್ಯಾರ್ಥಿಗಳು, ಈಗಿನ ವಿದ್ಯಾರ್ಥಿಗಳು ಮೊಬೈಲ್ಗಳನ್ನು ಬಿಟ್ಟು ಆದಷ್ಟು ಶಿಕ್ಷಣದ ಕಡೆಗೆ ಗಮನ ಕೊಟ್ಟು ಭವಿಷ್ಯದಲ್ಲಿ ಉನ್ನತ ಹುದ್ದೆಗಳನ್ನು ಪಡೀಲಿಕ್ಕೆ ಈಗಿಂದ ಕಷ್ಟಪಟ್ಟರೆ ಮುಂದೆ ಉನ್ನತ ಹುದ್ದೆಗಳು ಪಡೀಲಿಕ್ಕೆ ಸಾಧ್ಯ ಇದೆ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪಾಲಕರು ಹೇಳಿಕೊಟ್ಟಂಥ ಮತ್ತು ಪಾಲಕರ ವಿಶ್ವಾಸನ ಉಳಿಸಿಕೊಂಡು, ಶಿಕ್ಷಕರ ವಿಶ್ವಾಸವನ್ನು ಉಳಿಸಿಕೊಂಡು ನಯ ವಿನಯತೆ ನಡ್ಕೊಂಡ್ರೆ ಒಂದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯತೆ ಮತ್ತು ಭವಿಷ್ಯದಲ್ಲಿ ಅವರು ಉತ್ತಮ ಹುದ್ದೆಯನ್ನು ಪಡಲಿಕ್ಕೂ ಸಾಧ್ಯ ಅಂತ ಹೇಳಿ ಧನ್ಯವಾದಗಳು.
ಓಕೆ ಸರ್.